ನಮಸ್ಕಾರ ಅಣ್ಣಾರ.
ನಮಸ್ಕಾರ ಸರ್.
ಹಾಂ, ಯಾವ್ರಣ್ಣ?
ಕುಷ್ಟಗಿ ತಾಲೂಕು ಕೋಣಾಪುರ.
ಹಾಂ, ತಮ್ಮ ಹೆಸರಣ್ಣ?
Ravi Kumbalavati.
Ravi Kumbalavati. ಹಾಂ ಅಣ್ಣ, ಆ, ಇಲ್ಲೇ ರಾಜೂರು ಮಿಲ್ಗೆ ಎದಕ್ಕೆ ಬಂದಿದ್ರಿ?
ತುಳಸಿ ಕಂಪ್ನಿ ಇದನ್ನ ಹತ್ತಿ ತೊಗೊಂಬಂದ್ರಿ.
ಹ್ಞೂ ರೀ.
ಇವತ್ತು ಜೀನ್ ಆತ್ರಿ.
ಜೀನ್ ಆಯ್ತು ರೀ.
ಹ್ಞೂ.
ಹಾಂ, ಎಷ್ಟು ಕ್ವಿಂಟಲ್ ಆಯ್ತು ರೀ?
ಅದು ಏಳು ಕ್ವಿಂಟೋಲು ಐವತ್ತು ಎಂಟು ಕೆ ಜಿ ಐತೆ ನೋಡ್ರಿ.
ಎಷ್ಟು ಎಕರೆ ಅಣ್ಣ?
ಅದು ಒಂದು ಎಕರೆ ನೋಡ್ರಿ, ಒಂದು ಎಕರೆ ಹತ್ತು ಗುಂಟೆ ರೀ.
ಒಂದು ಎಕರೆ ಹತ್ತು ಗುಂಟೆಗೆ ಏಳು ಕ್ವಿಂಟಲ್ ಐವತ್ತೆಂಟು ಕೆ ಜಿ ಕಾಳು ಕೊಟ್ರಿ.
ಹ್ಞೂ. ಕಾಳು.
ಈ ಬ್ಯಾಸ್ಗಿ ಸೀಸನ್ ಒಳಗೂ ಈ ಮಳೆಗಾಲ ಪರಿಸ್ಥಿತಿ ಇಲ್ರಿ ಈ ಸರ, ಜೀರೋ ಪರ್ಸೆಂಟೇಜ್ನಾಗ.
ಇಲ್ರಿ, ನೀವೇ ನೋಡ್ರಲ್ಲ ಬಂದು ಎಲ್ಲ ಪರಿಸ್ಥಿತಿ ಹೆಂಗಿತ್ತು ಅನ್ನೋದು. ಕಾಯಿ ಉದ್ರಿ ಎಲ್ಲ ಉದ್ರಿ ಭಾಳ ಇದೆ ಆತ್ರಿ.
ಹ್ಞೂ. ಆದರೂ ಅಷ್ಟರೊಳಗನ ಇಷ್ಟು ಬಂದೈತಿ.
ಆದ್ರೆ ಅದು ಆಗೈತ್ರಿ.
ಚಲೋ ಆಗೈತ್ರಿ.
ತುಳಸಿ ಕಂಪ್ನಿ ಒನ್ ನಂಬರ್ ರೀ.
ಹ್ಞೂ. ಈ ಬೇರೆ ಬೇರೆ ವೆರೈಟಿಗೆ ಮತ್ತು ನಮ್ಮ ತುಳಸಿ ಕಂಪ್ನಿಗೆ ಕಂಪೇರ್ ಮಾಡಿದ್ರೆ ಯಾವ
ತುಳಸಿ ಕಂಪ್ನಿ ನಮ್ಗೆ ಚಲೋ ಅನ್ಸುತ್ತೆ ನೋಡ್ರಿ. ವರ್ಷದ ಲೆಕ್ಕ ನೋಡಿದ್ರೆ ಇಂಥ ಬರಗಾಲದಾಗ ಆಗೈತೆ ಅಂದ್ರೆ ಹೈಯೆಸ್ಟ್ ರೀ ಇದು.
ಹ್ಞೂ. ಈಗ ಮುಂದ್ ಸರ ಇದನ್ನ ಹಾಕ್ಬೇಕಂತೀರ, ಚೇಂಜ್ ಮಾಡ್ಬೇಕಂತ?
ಮುಂದೆ ಸದ್ಯ ಇದಾರೆ ರೀ ನಮ್ಗೆ ತುಳಸಿ ಕಂಪ್ನಿ ಬಿಟ್ರೆ ಮತ್ತೆ ಯಾವ್ದು ಹಾಕಲ್ಲ.
ಹೌದ್ರಿ, ಈ ವೆರೈಟಿ ಚೆನ್ನಾಗೈತ್ರಿ ಹಾಗಾರೆ.
ವೆರೈಟಿ ಚೆನ್ನಾಗಿತ್ತು ರೀ. ಹೋದ ವರ್ಷ ಎಲ್ಲ ನಮ್ದು ಇಷ್ಟು ಆಗಿಲ್ಲ, ಮೂರು ಕ್ವಿಂಟಲ್ ಆಗೈತೆ ಬರೇ.
ಹಾಂ, ಧನ್ಯವಾದಗಳಣ್ಣ.
ಧನ್ಯವಾದ ಸರ್.